ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಕೃಪಾಮಯಿ ಕರುಣಾಮಯಿ ಜಗಜ್ಜನನಿ ಆದಿಶಕ್ತಿ ಗ್ರಾಮದ ಅಧಿಷ್ಠಾತೃ ದೇವತೆಯಾದ ಶ್ರೀ ಬನಶಂಕರಿ ತಾಯಿಯ ಕರ್ತೃಗದ್ದಿಗೆಗೆ ಅನಂತ ಅನಂತ ಭಕ್ತಿಯ ಕುಸುಮಗಳನ್ನು ಸಮರ್ಪಿಸಿ, 84 ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾದ ಈ ಮಾನವ ಜನ್ಮವನ್ನು ಗುರುಶಾಸ್ತ್ರದ್ವಾರ ಸಾರ್ಥಕ ಮಾಡಿಕೊಳ್ಳಬೇಕೆಂಬ ಸದುದ್ದೇಶದಿಂದ ಆಗಮಿಸಿದ ತಮ್ಮೆಲ್ಲರ ಪವಿತ್ರವಾದ ಅಂತಃಕರಣಕ್ಕೆ ಸಾಕ್ಷಿಯಾಗಿ ಬೆಳಗ್ತಕ್ಕಂಥ ಪರಶಿವ ಪರಮಾತ್ಮನಿಗೆ ವಂದಿಸಿ, ಶಿವಸ್ವರೂಪಿಗಳೇ, ನಿಮ್ಮೆಲ್ಲರಿಗೆ ನನ್ನ ಶರಣ ಶರಣಾರ್ಥಿಗಳು. ಚಿಂತನೆಗಾಗಿಟ್ಟುಕೊಂಡಂಥ ವಿಷಯ ಹಿಂದೂ ಧರ್ಮದ ಪವಿತ್ರ ಗ್ರಂಥವಾದ ಸ್ವತಃ ಶ್ರೀಕೃಷ್ಣ ಪರಮಾತ್ಮನೇ ಅರ್ಜುನನ್ನು ನಿಮಿತ್ತ ಮಾಡಿ ಇಟ್ಟುಕೊಂಡು ನಮ್ಮೆಲ್ಲರಿಗೆ ಬೋಧನೆ ಮಾಡಿದ ಅತ್ಯಂತ ಪವಿತ್ರವಾದಂಥ ಗ್ರಂಥ ಅದು ಭಗವದ್ಗೀತಾ. ಭಾಳ ಸುಂದರವಾಗಿ ಶಂಕರ ಭಗವತ್ಪಾದರು ಭಗವದ್ಗೀತೆಯ ವರ್ಣನೆ ಮಾಡಿದರು. ಭಗವದ್ಗೀತಾ ಕಿಂಚಿದದೀತ ಗಂಗಾ ಜಲಲವ ಕಣಿಕಾಪೀತ ಸಕೃದ್ದಪೇನ ಮುರಾರಿ ಸಮರ್ಶ ತಸ್ಯ ಯಂ ಕಿಂ ಕುರುತೆ ಚರ್ಚಾಂ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಶಂಕರ ಭಗವತ್ಪಾದರು ಈ ಮೋಹ ಮುದ್ಗರ ಗ್ರಂಥದೊಳಗೆ ಒಂದು ಶ್ಲೋಕದೊಳಗೆ ಭಗವದ್ಗೀತೆದ ಮಹಿಮೆಯನ್ನು ವರ್ಣನೆ ಮಾಡಿದ್ದಾರೆ. ಏನು ಅಂದ್ರೆ ಭಗವದ್ಗೀತಾ ಕಿಂಚಿದದೇದು. ಭಗವದ್ಗೀತೆಯನ್ನು ಯಾರು ಭಾಳ ಏನಿಲ್ಲ, ಸ್ವಲ್ಪ ಅಧ್ಯಯನ ಮಾಡಿದರು, ಪರಮಾತ್ಮ ಹೇಳಿದ ಮಾತನ್ನು ತಮ್ಮ ಅಂತರಾಳದೊಳಗೆ ಆ ಭಗವದ್ಗೀತೆಯೊಳಗೆ ನಿರೂಪಣೆ ಮಾತನ್ನು ತಮ್ಮ ಅಂತರಾಳದೊಳಗೆ ಇಟ್ಟುಕೊಂಡಿದ್ರು ಅಂದ್ರೆ ತಸ್ಯ ಯಮ ಕಿಂ ಕುರುತೆ ಚರ್ಚಾಂ, ಆ ವ್ಯಕ್ತಿಯ ಬಗ್ಗೆ ಯಮ ವಿಚಾರಣೆ ಮಾಡೋದಿಲ್ಲ ಅಂತಾರೆ. ಯಮ ಅಂದ್ರೆ ಗೊತ್ತಾಗ್ತದಿಲ್ರಿ ನಿಮಗೆಲ್ಲರಿಗೆ? ಯಾವ್ದ್ರ ಭಯ ಅದ? ಯಾರ ಭಯ ಅದ ರೀ? ಕಳ್ಳರ ಭಯ ಅದ. ಯಾಕೆ ಎಲ್ಲ ದುಡ್ಡು ಬ್ಯಾಂಕ್ನಾಗ ಇಟ್ಟಿರಿ, ಬೇಕಾದಂಗೆ ಬಂದು ಹೋಗಲ್ಲ ನಾವು. ಯಾಕೆ ಏನು ಸಿಗಂಗಿಲ್ಲ. ಧಾನ್ಯಗಳು ಅವಾಗಿಂದಕ್ಕೆ ಧಾನ್ಯಗಳಾರ ಸಿಗ್ತಿದ್ವು. ಇನ್ನು ಮನ್ಯಾಗ 1 ಕೆಜಿ ಅಕ್ಕಿ, 2 ಕಿಲೋ ಜೋಳ ಇಷ್ಟೇ ಇರ್ತಾವೆ, ಹೌದಿಲ್ಲ ರೀ? ಅದಕ್ಕೆ ಕಳ್ಳರು ಶಾಣ್ಯರಾಗ್ಯಾರ, ಇವ್ರ ಮನೆಗೆ ಹೋದ್ರೆ ಏನು ಸಿಗಂಗಿಲ್ಲ ಅಂತ ತಿಳ್ಕೊಂಡು ಅವ್ರು ಎಲ್ಲಿ ಬಾರ್ದಂದ್ರೆ ಬ್ಯಾಂಕ್ ಕಳು ಮಾಡ್ತಾರೆ ಅವ್ರು. ಯಾಕೆ ನಿಮ್ಗೆಲ್ಲ ಬ್ಯಾಂಕ್ನಾಗ ಇರ್ತದೆ ಎಲ್ಲ ದುಡ್ಡು.
ಹಂಗೆ ನಮ್ಗೆ ಯಾರ್ದು ಭಯ ಇಲ್ಲ, ನಾ ಯಾರಿಗೆ ಅನ್ಸಂಗಿಲ್ಲ ಅಂದರೂ ಕೂಡ ಎಲ್ಲರೂ ಎಲ್ಲ ಜೀವಾತ್ಮರು ಜೀವರಾಶಿಗಳು ಒಂದಕ್ಕೆ ಭಾಳ ಭಯ ಪಡ್ತಾರೆ. ಎಂಥ ವೀರ ಇರಲಿ, ಎಂಥ ಶೂರ ಇರಲಿ, ಎಂಥ ವೀರ ಶೂರ ಇದ್ದರೂ ಕೂಡ ಯಾರಿಗೆ ಅನ್ಸ್ತಾರೆ? ಮರಣಕ್ಕೆ ಅಂಜುತ್ತಾರೆ, ಸಾವಿಗೆ ಅಂಜುತ್ತಾರೆ. ಸಾವು ಅಂದ್ರೆ ಯಮ, ಯಮ ಅಂದ್ರೆ ಸಾವು, ಮರಣ. ಮರಣದ ಭಯ ಎಲ್ಲ ಜೀವರಾಶಿಗಳಿಗೂ ಮರಣದ ಭಯ ಅದ. ಹಂಗ ಯಾರು ಈ ಭಗವದ್ಗೀತೆಯನ್ನು ವಿಚಾರ ಮಾಡಿ ತಿಳ್ಕೊಂತಾನ ಅವನ ಬಗ್ಗೆ ನಿನಗೆ ಯಾರು ಭಯ ಅದಲ್ಲ, ಅವ ನಿನ್ನ ಬಗ್ಗೆ ವಿಚಾರಣೆ ಮಾಡೋದಿಲ್ಲ ಅಂತ. ಅಷ್ಟು ಮಾರ್ಮಿಕವಾದಂಥ ಪವಿತ್ರವಾದಂಥ ಗ್ರಂಥ ಅದು ಭಗವದ್ಗೀತಾ. ಆ ಗ್ರಂಥದೊಳಗೆ ಇವತ್ತು ಮೂರನೇ ಅಧ್ಯಾಯದೊಳಗೆ ಕರ್ಮಯೋಗದೊಳಗೆ ಒಂದು ಸುಂದರವಾದಂಥ ಮಾತನ್ನು ತಿಳಿಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾ ಇದ್ದಾರ? ಯದ್ಯದಾಚರತಿ ಶ್ರೇಷ್ಠ ತತ್ತ ದೇವೇತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ. ಭಾಳ ಸುಂದರವಾಗಿ ನಮ್ಮೆಲ್ಲರಿಗೂ, ನಿಮ್ಗೆ ಅಷ್ಟೇ ಅಲ್ಲ, ನಾವು ಹೇಳ್ತೀವಿ ಅಂದ್ರೆ ನಿಮ್ಗೆ ಅಷ್ಟಂತ ಇಲ್ಲರಿ, ಟೋಟಲಿ ಎಲ್ಲರಿಗೂ ಕೂಡ, ಮ್ಯಾಗಿದ್ದರಿಗೆ, ತಳಗಿದ್ದರಿಗೆ, ಊರಾಗಿದ್ದ ಮನೆಗಿದ್ದ ಎಲ್ಲರಿಗೂ ಕೂಡ ಒಂದು ಮಾರ್ಮಿಕವಾದಂತಹ ಅರ್ಥ ಹೇಳ್ತಾರೆ. ಏನು ಮೊದಲು ದೊಡ್ಡರಿಗೆ ಹೇಳ್ತಾರೆ ಉಪದೇಶ, ಸಣ್ಣರಿಗೆ ಅಲ್ರಿ ಇದು ಉಪದೇಶ. ಮನ್ಯಾಗ ಇವತ್ತಿನ ವಿಷಯ ಇದು ನಿಮ್ಮ ಮಕ್ಕಳಿಗೆಲ್ಲ, ಯಾರಿಗೆ ಅದ? ಮನ್ಯಾಗ ಯಾರು ಹಿರಿಯರು ಅನ್ಸ್ಕೊಂಡೀವಿ, ಊರೊಳಗೆ ಯಾರು ದೊಡ್ಡವರು ಅನ್ಸ್ಕೊಂಡೀವಿ, ಸಮಾಜದೊಳಗೆ ಯಾರೋ ದೊಡ್ಡವರು ಅನ್ಸ್ಕೊಂಡೀವಿ, ಧರ್ಮದೊಳಗೆ ಯಾರೋ ದೊಡ್ಡವರು ಅನ್ಸ್ಕೊಂಡಿವಿ, ಅವಸ್ಥೆಯೊಳಗೆ ಯಾರೋ ದೊಡ್ಡವರು ಅನ್ಸ್ಕೊಂಡಿವಿ ಅಲ್ಲ, ಅವರಿಗೆ ಭಗವಂತ ಒಂದು ಸಂದೇಶವನ್ನು ಕೊಡ್ತಾ ಇದ್ದ. ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಅವರು ಹೇಳ್ತಾ ಇದ್ರು, ಮಕ್ಕಳು ಮನೆಯೊಳಗೆ ಆದಿ ತಪ್ಪಕಂದ್ರೆ, ಆದಿ ತಪ್ಪಕಂದ್ರೆ ಗೊತ್ತಾಗ್ತದಿಲ್ರಿ ಏನ್ರಿ? ದುಶ್ಚಟಕ ಬೀಳ್ಬೇಕಾದ್ರೆ, ನಮ್ಮ ಮನ್ಯಾಗ ಸಣ್ಣವರು ಆದಿ ತಪ್ಪಿ ನಡಿಬೇಕಾದ್ರೆ ಕಾರಣ ಯಾರು ಅಂದ್ರೆ ಮನ್ಯಾಗಿರ್ತಕ್ಕಂಥ ಹಿರಿಯರು ಅಂತಾರೆ, ಊರಿನೊಳಗಿರ್ತಕ್ಕಂಥ ಗಣ್ಯರು ಅಂತ, ಸಮಾಜದೊಳಗಿರ್ತಕ್ಕಂಥ ಹಿರಿಯರು. ನಾವು ಧರ್ಮ ತಪ್ಪಿ ಧರ್ಮ ನಡಿಬೇಕಾದ್ರೆ ಧರ್ಮ ಪ್ರಸಾರಕರೇ ಕಾರಣ ಅಂತಾರ ಅವ್ರು. ಯಾರು ಧರ್ಮವನ್ನು ಪ್ರಸಾರ ಮಾಡ್ತಾರಂತ ತಿಳ್ಕೊಂಡು ನಾವು ಧರ್ಮ ಧಾರ್ಮಿಕ ಅದರು ಧರ್ಮದೊಳಗೆ ಪ್ರೇಮಳೂರು ಯಾರ ಮ್ಯಾಗ ನಂಬಿಕೆ ವಿಶ್ವಾಸ ಇಟ್ಟಿರ್ತೀವಲ್ಲ, ಅವರು ಒಂದು ವೇಳೆ ದಾರಿ ತಪ್ಪಿಸಿದ್ರು ಅಂದ್ರೆ ನಾವೆಲ್ಲರೂ ದಾರಿ ತಪ್ತು, ದಾರಿನೇ ತಪ್ತು. ಈಗ ನಮ್ಮ ಮಕ್ಕಳು ಕಲ್ತು ಬರಲಿ, ವಿದ್ಯಾವಂತರಾಗಲಿ, ಸಮಾಜದಾಗ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ತಿಳ್ಕೊಂಡು ನಾವು ಸ್ಕೂಲಿಗೆ ಕಳಿಸ್ತೀವಿ. 30,000, 40,000, 50,000 ಲಕ್ಷಾಂಗಟ್ಲೆ ಡೊನೇಷನ್ ಕಟ್ಟಿ ನಾವು ಶಾಲೆಗೆ ಕಳಿಸ್ತೀವಿ. ಸ್ಕೂಲಿಗೆ ಹೋಗಿ ಅವು ಯಾರು ನೋಡಿ ಕಲಿತೇವ್ರಿ? ಕಲ್ಸಾರ ಯಾರು ಅಲ್ಲಿ? ಪುಸ್ತಕ ಕಲಿಸ್ತವೆ, ನೀವು ಕಟ್ಟಿದ ಟಿಫನ್ ಬಾಕ್ಸ್ ಕಲಿಸ್ತದ. ಅವರಿಗೆ ಕಲಿಸೋರು ಶಿಕ್ಷಕರು, ಶಿಕ್ಷಣವನ್ನು ಕೊಡ್ತಕ್ಕಂಥ ಶಿಕ್ಷಕರು. ಆ ಶಿಕ್ಷಕರನ್ನು ನೋಡಿ ಮಕ್ಕಳು ಕಲಿತವೆ, ಶಿಕ್ಷಕರನ್ನು ಹೇಳಿದ್ದು ಕೇಳಿ ಮಕ್ಕಳು ಕಲಿತವೆ. ಒಂದೇಳೆ ಆ ಶಿಕ್ಷಕನಾದಂಥವನು, ಮಕ್ಕಳ ಜೀವನವನ್ನು ರೂಪಿಸ್ತಕ್ಕಂಥ ಶಿಕ್ಷಕನಾದಂಥವನು ಆ ಮಕ್ಕಳ ಕೈಯಿಂದನೇ ಸೀಕ್ರೆಟ್ ತೊಗೊಂಬರ ಹೋಗಲಿ ಅಂತಂದು ಸೀಕ್ರೆಟ್ ಥರ ಕಳಿಸಿದ. ಮಕ್ಕಳು ಅವಕ್ಕೇನು ಗೊತ್ತು ಪಾಪ, ಓದು ಸೀಕ್ರೆಟ್ ಅಂಗಡಿಯಾಗ ಹೋದು ಖರೀದಿ ಮಾಡ್ಕೊಂಬಂದು ಸರಿಗೆ ಕೊಟ್ಟರು. ಅಲ್ಲೇ ಕ್ಲಾಸ್ ರೂಮ್ನಾಗನೇ ಎಲ್ಲರ ಮಕ್ಕಳು ಎದುರಿಗೇನೆ ಹಚ್ಚಿದ ಅಂದ್ರೆ ಹಚ್ಚಿದನು, ಹಚ್ಚಿದ ಆಯಿತು, ಹಚ್ಚಿದ ಸೇದ್ದ ಒಗದ. ಅದು ನೋಡೆ ಹುಡುಗರು ನೋಡೆ ತಂದು ಕೊಟ್ಟವೇ, ಸೇದಿದ್ದು ನೋಡಿದ್ವೇ. ಮುಂದೆ ಪಾಠ ಮಾಡಕತ್ತಿದ, ವಿಜ್ಞಾನ ಆಯಿತು, ಆರೋಗ್ಯದ ಬಗ್ಗೆ ಹೇಳಕತ್ತಿದ, ಇದರಿಂದ ಇದು ಇಷ್ಟು ಹಾನಿಕರ ಆದಂಥ ದೇಹದ ಬಗ್ಗೆ ಹೇಳುವಾಗ ಇದು ಏನದ ಅಂದ್ರೆ ಇಂಗಾಲ ಡೈಆಕ್ಸೈಡ್ ಅದ, ಆಕ್ಸಿಜನ್ ಅದ, ಆಕ್ಸಿಜನ್ ಒಳ್ಳೆ ಇತ್ತಂದ್ರೆ ನಮ್ಮ ಆರೋಗ್ಯ ಒಳ್ಳೆ ಇರ್ತದ, ಇದ್ರೊಳಗೆಲ್ಲ ಏನದ ಅಂದ್ರೆ ಬರೀ ಇಂಡಾಗಲೇಷನ್ ಅದ, ಹೊಗೆ ಅದ ಅಂತಂದು ಹೇಳಕತ್ತಿದಂದ್ರೆ ಮುಂದೆ ನೀವು ಜೀವನದಾಗ ಇಂಥದ್ದು ಮಾಡಬಾರ್ದು, ಸಿಗರೇಟ್ ಸೇದಬಾರ್ದು, ಗುಟ್ಕಾ ತಿನ್ನಬಾರ್ದು ಅಂತ ಹೇಳಕತ್ತಿದ ಮಾಸ್ಟ್ರ್ ಅಂದ್ರೆ ಇಂದು ಕುಂತ್ಕೊಂಡು ಹುಡುಗರು ನಗುತ್ತಾವು, ಏನು ಭಾರಿ ದೊಡ್ಡದು ಹೇಳಕತ್ತೇನ, ಹಾಂ ನಮ್ಮೆದ್ರಿಗೇನೆ ಸಿಗರೇಟ್ ಸೇದ್ ಒಗ್ದಾನೆ 2-3 ಅಂತಂತು. ಆ ಮಾತು ಮಕ್ಕಳ ಮ್ಯಾಗ ಪರಿಣಾಮ ಬೀರಂಗಿಲ್ಲ. ಹೇಳುತ್ತಿರ್ಬೇಕು ಖರೆ, ಅದು ಮಾತು ಸತ್ಯನೇ ಇರ್ಬೋದು ಖರೆ, ಆದರೂ ಕೂಡ ಮಕ್ಕಳಿಗೆ ಪರಿಣಾಮ ಬೀರಂಗಿಲ್ಲ. ಯಾಕ? ಹೇಳ್ತಕ್ಕಂಥ ವ್ಯಕ್ತಿ, ಆ ವ್ಯಕ್ತಿಯ ವ್ಯಕ್ತಿತ್ವ ಬಹಳ ಮಾರ್ಮಿಕವಾದಿರ್ತದೆ. ಅದಕ್ಕನೇ ಅವ್ರು ಹೇಳ್ತಾರೆ, ವ್ಯಕ್ತಿತ್ವ ಅನ್ನೋದು ಬಹಳ ದೊಡ್ಡದಿರ್ತದೆ. ಯಾರ ಮ್ಯಾಗ ವಿಶ್ವಾಸ ನಂಬಿಕೆ ಇಟ್ಕೊಂಡಿರ್ತಾರಲ್ಲ ಅವರು ಬಹಳ ಎಚ್ಚರದಿಂದ ಜೀವನ ಮಾಡ್ತಾ ಇರ್ಬೇಕು. ಮನೆಯ ಪಾಲಕರು ಬಹಳ ಎಚ್ಚರದಿಂದ ಜೀವನ ಮಾಡ್ತಾ ಇರಬೇಕು. ನೀವು ಕುಡಿತಿದ್ಯಾ ಕುಡಿ ಬೇಡ ಅನ್ನಂಗಿಲ್ಲ, ಸೇತಿದೆ ಸೇದು ಬೇಡ ಅನ್ನಂಗಿಲ್ಲ. ಆದ್ರೆ ನೀನು ತಂದೆ ಆದಂಥವನು ಮಗನ ಏಳಿಗೆ ಬಯಸಿದ್ದೀಯ ಅಂದ್ರೆ, ಮಗನ ಏಳಿಗೆ ನಮ್ಮ ಮಗ ಭಾಳ ಸಮಾಜದೊಳಗೆ ಒಬ್ಬ ಗೌರವಾನ್ವಿತ ವ್ಯಕ್ತಿ ಆಗ್ಬೇಕು, ಸಮಾಜ ಉತ್ತಮವಾಗಿ ಬೆಳಿಬೇಕು, ಒಬ್ಬ ದೇಶದ ಒಳ್ಳೆ ಪ್ರಜೆ ಆಗ್ಬೇಕು ಅಂತ ನೀನು ತಂದೆ ಮಗನ ಮೇಲೆ ಕನಸು ಕಟ್ಟಿದ್ದಿ ಅಂದ್ರೆ ನಿನಗೆ ಕುಡಿಯಕ ನಾವು ಬೇಡ ಅನ್ನಂಗಿಲ್ಲ. ನಿನ್ನ ರೊಕ್ಕ ನಿನ್ನ ಮಾತದ, ನಿನ್ನ ಚಟ ಅದ, ಕಲ್ತಿದ್ದು ಏನು ಮಾಡೋಕ್ಕಲ್ಲ, ಕುಡಿಲಾರ್ದ ನಿದ್ದಿನೇ ಬರಂಗಿಲ್ಲ. ಆದ್ರೆ ಹೆಂಗೆ ಕುಡಿ?
ಕುಡಿ ಅಂತ ಹೇಳಕತ್ತೀರ ಅಂತ ತಿಳ್ಕೊಬೇಡ್ರೆ, ಮತ್ತೆ ನಿನಗೆ ಬಿಡಕ್ಕೆ ಆಗಲ್ಲ ಅಂದ್ರೆ ನಾ ಹೇಳಕತ್ತೀನಿ ಆಟೆ. ಮತ್ತು ನೋಡಿ ಗುರುಗಳು ಯಾಕೆ ಉಲ್ಟ ಹೇಳಿದ್ರಲ್ಲ ಕುಡಿ ಅಂತ ಹೇಳ್ಯಾರ ಅಂತಂದು ಮತ್ತೆ ಎರಡು ಒಂದು ಹೋಗಿ ಎರಡು ಮಾಡಿರಿ ಮತ್ತೆ. ಅದಕ್ಕೆ ಅವ್ರು ಏನು ಹೇಳ್ತಾ ಇದ್ದಾರ, ಎಲ್ಲ ಮಕ್ಕಳು ನಿದ್ದೆ ಹತ್ತಿದ ಮ್ಯಾಗ ಆರಾಮ್ ಕುಡ್ದು ಬಂದು ಮಕ್ಕೊಂಬಿಡು, ನಿದ್ದೆ ಹತ್ತದ ನಿನಗೆ, ಹೌದಿಲ್ಲ? ಮಕ್ಕಳ ಕೈಯಿಂದ ತೋರಿಸ್ಕೊಂಡು ಮಕ್ಕಳ ಎದುರಿಗೇನೆ ನೀನು ಹಾಕ್ಕೊಂಡು ಕುಡಿಯಕತ್ತಿದಿ ಅಂದ್ರೆ ಮುಂದೆ ಅದು ಮೊದಲೇ ಸಮಾಜ ಕೆಟ್ಟದ. ಇವತ್ತಿನ ಕಾಲದೊಳಗೆ ಎಂಥ ಮನ್ಯಾಗ ಸುಶಿಕ್ಷಿತರು ಇದ್ರೂ ಕೂಡ ಸಮಾಜದೊಳಗೆ ಬಿದ್ದಂಥ ಮಕ್ಕಳು ಎಷ್ಟೋ ಹಾಳಾಗ್ಯಾವು. ಮನ್ಯಾಗ ತಾಯಿ ತಂದೆ ಭಾಳ ಸುಶಿಕ್ಷಿತರ, ಸಜ್ಜನರಿದ್ದಾರ, ಒಳ್ಳೆಯವರಿದ್ದಾರ, ಆದರೂ ಕೂಡ ಮಕ್ಕಳು ಅದಿಗೆಟ್ಟವು ಇವತ್ತು. ಯಾಕೆ? ಹೊರಗೆ ಸಮಾಜ ನೋಡಿ ಕಲ್ಕೊಂಡವು, ಮನೆ ನೋಡಿ ಕಲ್ಕೊಂಡಿಲ್ಲ. ಹಂಗೆ ನೀನೇ ಕುಡಿಯಕತ್ತಿ, ಅವು ನಾಳೆ ಕುಡಿಯಕತ್ತಿದ್ವು ಅಂದ್ರೆ, ಏ ಅದು ಕುಡಿಬಾರ್ದು, ಅದು ದೇಹಕ್ಕೆ ಹಾನಿ ಆಗ್ತದೋ ಅಂತ ಹೇಳಕ್ ಹೋದಂದ್ರೆ ಅವೇನಂತಾನ, ನೀನು ಪ್ರಶ್ನೆ ಮಾಡ್ತಾರ, ನೀನು ಅಂತಾರಿಲ್ಲ. ನೀನು ಅಂದ ತಕ್ಷಣನೇ ತಂದೆ ಆದವ ಏನು ಮಾಡಬೇಕು? ತಂದೆ ಆದವನು ತಲೆ ಬಗ್ಸ್ಬೇಕಷ್ಟೇ, ಒಂದೇ ಕೆಲಸ ಅದ. ಮಗನ ಎದುರಿಗೆ ಮಗನಿಗೆ ಬುದ್ಧಿ ಹೇಳಕ್ಕೆ ಓದಿ ಅಂದ್ರ, ಮಗ ನೀನು ನಿಂದು ನೋಡಪ್ಪ ಅಂತ ಒಂದು ಮಾತು ಅಂದ್ರ ತಂದೆ ಆದಂಥವನು ಮಗನ ಮುಂದೆ ತಲೆ ತಳಗ ಮಾಡ್ಕೊಂಡು ನಿಂದಿರ್ಬೇಕಾಗ್ತದ, ಹೌದಿಲ್ರಿ? ಅದಕ್ಕೆ ಅವರು ಇಲ್ಲಿ ಹೇಳಕತ್ಯಾರ. ಅವ್ರು ಎಲ್ಲ ಹಿಂದಿರ್ತಕ್ಕಂಥ ಸಣ್ಣ ಮಕ್ಕಳಾಗಲಿ ಸಣ್ಣರಾಗಲಿ ಒಬ್ಬೊಬ್ಬರನ್ನು ಆದರ್ಶವಾಗಿ ಇಟ್ಕೊಂಡು ಜೀವನ ಮಾಡ್ತಾ ಇದ್ದಾರ. ಅದಕ್ಕೆ ಅವ್ರಂತಾರ, ನೀ ಯಾರು ತಂದೆ ಇದ್ದೀರಿ, ಯಾರು ತಾಯಿ ಇದ್ದೀರಿ, ಯಾರು ಗುರುಗಳು ಇದ್ದೀರಿ, ಯಾರು ಊರಾಗ ಗಣ್ಯ ಮಾನ್ಯರಿದ್ದೀರಿ, ಯಾರು ಧರ್ಮ ಪ್ರಸಾರಕರಿದ್ದೀರಿ, ನೀವೆಲ್ಲ ಏನಂದ್ರ ನಿಮ್ಮನ್ನು ನೋಡಿ ಇಂದ ಅನುಕರಣೀಯ ಮಾಡ್ತಾ ಇದ್ದಾರ. ಅದಕ್ಕೆ ಅವರು ನೀವು ಮೊದಲು ಎಚ್ಚರ ಆಗಿರ್ರಿ ಅಂತಾರು. ಯದ್ಯದ ಆಚರತಿ ಶ್ರೇಷ್ಠ ತತ್ತದೇವಿ ತರೋ ಜನಃ. ಅವ್ರು ಹೇಳ್ತಾ ಇರೋದು, ಯಾರು ಶ್ರೇಷ್ಠವಂತರಿದ್ದಾರ, ಯಾರ ಮ್ಯಾಗ ಎಲ್ಲ ಭಕ್ತರು ಭಕ್ತಿ ಅದ, ನಿಷ್ಠೆ ಅದ, ಶ್ರದ್ಧದ, ನಂಬಿಕೆ ಅದ, ಅವರೇ ಒಂದು ವೇಳೆ ಹಾದಿ ತಪ್ಪಿ ನಡೆದ್ರು ಅಂದ್ರೆ ಹಿಂದೆಲ್ಲರೂ ಏನು ಮಾಡ್ತಾರ? ಹಾದಿ ತಪ್ಪೇ ನಡೀತಾರೆ, ಹಾದಿ ತಪ್ಪೇ ನಡೀತಾರೆ. ನಿಮ್ಗೊಂದು ಮಾತು ಹೇಳ್ತಾರೆ, ಶರೀಫ್ ಸಾಹೇಬ್ರು ಗುರುಗೋವಿಂದ ಭಟ್ರು ಶರೀಫ್ ಸಾಹೇಬ್ರದ್ದು ಅದೊಂದು. ಗುರುಗೋವಿಂದ ಭಟ್ರು ಶರೀಫ್ ಸಾಹೇಬ್ರು ಏನು ಮಾಡ್ತಿದ್ರು ಅಂದ್ರೆ, ಏನಂತ ನೀವು ಹೆಂಡ ಕುಡಿತಿದ್ರಿ ಅವ್ರು. ಹೆಂಡ ಅಂದ್ರೆ ಗೊತ್ತಾತಲ್ಲ ನಿಮ್ಗೆ? ಹಾಂ, ಹೆಂಡ ಕುಡಿತಿದ್ರು. ಜ್ಞಾನಿಗಳಿದ್ರು, ಸಿದ್ಧ ಮಹಾಪುರುಷರಿದ್ರು, ಅದ್ರಾಗೇನು ಸಂಶಯನೇ ಇಲ್ಲ. ಅಂಥ ಸಿದ್ಧ ಮಹಾಪುರುಷರಿದ್ದರು, ಅವರು ಹೆಂಡ ಕುಡಿತಿದ್ರು. ಮುಂದೆ ಅದು ಏನಾಯಿತು, ಪರಂಪರ, ಶಿಷ್ಯ ಪರಂಪರೆ ಏನಾಯಿತು ಅಂದ್ರೆ, ನಮ್ಮ ಗುರುಗಳು ಕುಡಿತಾರಂದ್ರೆ ನಾವು ಕುಡಿಬೇಕಂತ ಹಂಗೆ ಭಾಳ ಅದಾವ್ರಿ ಈಗ ಸಂಪ್ರದಾಯಗಳು ಭಾಳ ಅದಾವ. ಹಾಂ, ಗುರುಗಳು ಗಾಂಜಾ ಸೇತಿದ್ರಂದ್ರೆ ಅವ್ರ ಶಿಷ್ಯ, ಅವ್ರಿಗೆ ಸುತ್ತಮುತ್ತಿರ್ತಕ್ಕಂಥ ಶಿಷ್ಯರು ಕೂಡ ಗಾಂಜಾ ಎಳಿತಾರೆ. ಹಾಂ, ಅದಕ್ಕೆ ಅವ್ರು ಏನಾದ್ರು ಶರೀಫ್ ಸಾಹೇಬ್ರಿಂದ ಎಲ್ಲ ಹಿಂದಿರ್ತಕ್ಕಂಥ ಶಿಷ್ಯರು, ಹಿಂದಿಂದ ಅಡ್ಡಾಡ್ತಕ್ಕಂಥವ್ರು ಎಲ್ಲರೂ ನಮ್ಮ ಗುರುಗಳ ಕುಡಿತಾರೆ, ನಾವೇ ಕುಡಿಬಾರ್ದು, ನಮ್ಮ ಸಂಪ್ರದಾಯನೇ ಇದೆ ಅದ.
ಅಂತ ತಿಳ್ಕೊಂಡು ಕುಡಿಯೋಕೆ ಚಾಲು ಮಾಡಿ. ಒಂದು ಸಲ ಅದು ಗುರುಗಳಿಗೆ ಗೊತ್ತಾಯಿತು, ಶರೀಫ್ ಸಾಹೇಬ್ರಿಗೆ ಗೊತ್ತಾಯಿತು. ಏನಪ್ಪ ಇದು ನಾ ಕುಡಿತೀನಂತ ತಿಳ್ಕೊಂಡು ಇವರೆಲ್ಲರೂ ಕುಡಿಯೋಕೆ ಚಲೋ ಮಾಡಿದ್ರಲ್ಲ ಅಂತ ತಿಳ್ಕೊಂಡು ಏನಾರ ಮಾಡಿ ಇವರಿಗೆ ಪರಿವರ್ತನೆ ಮಾಡಬೇಕು ಅಂತ ತಿಳ್ಕೊಂಡು ಸೀದಾ ಶಿಷ್ಯರು ಯಾರ್ಯಾರು ಕುಡಿತಿದ್ರು ನೋಡ್ರಿ, ಅವರೆಲ್ಲ ಶಿಷ್ಯರನ್ನ ಕರ್ಕೊಂಡು ಎಲ್ಲಿಗೆ ಹೋದ್ರು ಅಂದ್ರೆ ಕಬ್ಬಿಣ ಕಂಬಾರ, ಕಂಬಾರಂಬಲ್ಲಿ ಹೋದ್ರು. ಕಂಬಾರ ಏನು ಮಾಡಿದ, ಅವ ಕಬ್ಬಿಣ ಕಾಸಿದ, ಆ ಕಬ್ಬಿಣ ಕರಗಿಸಿದ. ಅವಾಗಿಂದಕ್ಕೆಲ್ಲ ಕಬ್ಬಿಣ ಕಾಸಿ ಕರಗಿಸಿದ. ಆ ಕಬ್ಬಿಣ ಕರಗಿಸಿದ ನೀರಿದು, ಕಬ್ಬಿಣ ಕರಗಿಸಿದ ಕಬ್ಬಿಣದ ನೀರಿದ್ದು ಆ ಶರೀಫ್ ಸಾಹೇಬ್ರು ಎಲ್ಲರನ್ನ ಕರ್ಕೊಂಡು ಹೋದ. ಕರ್ಕೊಂಡು ಹೋಗಿ ನಂಗೆ ನೀರು ಅಡಿಕೆ ಆಗ್ಯದ, ಅದ್ರಾಗ ಕಬ್ಬಿಣದ ನೀರು ಕೊಡು ಕುಡಿತೀನಿ ಅಂದ. ಅವ ಕಂಬಾರ, ಯಾಕ್ರಿ ಮನ್ಯಾಗದು ನೀರು ಕೊಡ್ತೀನಿ ನೀವೇ ಯಾಕ? ಏ ಇಲ್ಲ, ಮನೆ ನೀರು ನನಗೆ ಬೇಕಾಗಿಲ್ಲ, ನಮಗೆ ಮನೆ ನೀರು ಬೇಕಾಗಿಲ್ಲ, ನಮ್ಗೆ ಇವೇ ನೀರು ಬೇಕು, ಕಬ್ಬಿಣ ಕಾದದ ನೀರೇ ಬೇಕು, ಕುಡಿತೀನಿ ಹಾಕು ಅಂದ್ರು. ಅವ್ರಿಗೆ ಏನು ಇರೋದು ಮಾಡಕ್ಕೆ ಬರಲ್ಲ, ಏನು ಹಾಕಲ್ಲ ಅವನು ಅಂತ ತಿಳ್ಕೊಂಡು ಅವ ಕಂಬಾರ ಅಳಿಗಾಡ್ಕೊಂತ ಭಯದಿಂದ ಏನಾಗ್ತದ ಗುರುಗಳು ಅಂತ ತಿಳ್ಕೊಂಡು ಆ ಕರಗಿಸಿದ ಕಬ್ಬಿಣದ ನೀರು ಹಾಕಿದ. ಹಿಡ್ಕೊಂಡ್ರು. ಇವರೆಲ್ಲರಿಗೆ ಹಾಕು ಅಂದ್ರೆ ಅವರು ಎಲ್ಲರಿಗೆ ಹಾಕು ಅಂದ್ರೆ ಎಲ್ಲ ಹಿಂದ್ರ ಶಿಷ್ಯರಿದ್ರಲ್ರಿ, ಎಲ್ಲ ಇಲ್ಲಿ ಶಿಷ್ಯರು, ಏ ಒಲ್ರಿಪ್ಪ ನಮ್ಗೆ ಒಲ್ಲೆ ನೀರಡಿಕೆ ಇಲ್ಲ, ನಮಗೆ ಬೇಡ ಅಂತ ತಿಳ್ಕೊಂಡು ಹಿಂದಕ್ಕೆ ಸರಿಯಾಕತ್ತಿದ್ರು. ಅವಾಗ ಶರೀಫ್ ಸಾಹೇಬ್ರು ಒಂದು ಮಾತು ಹೇಳಿದ್ರು ಅವರಿಗೆ. ಏನಂತ ಹೇಳಿದ್ರು ಅಂದ್ರೆ, ನೋಡು ನಾ ಕುಡಿತೀನ ಅಂತ ತಿಳ್ಕೊಂಡು ನೀವು ಶರೀಫ್ ಕುಡಿಯಕತ್ತೀರ ಇಲ್ಲ, ನಾ ಗುರು ಕುಡಿತೇನ, ಗುರು ಕುಡಿತೇನ ನಾ ಯಾಕೆ ಕುಡಿಬಾರ್ದು ಅಂತ ತಿಳ್ಕೊಂಡು ನಾ ಕುಡಿತೇನ ಅಂತ ತಿಳ್ಕೊಂಡು ನೀವು ಶರೀಫ್ ಕುಡಿಯಕತ್ತೀರ ಅಂದ ಮೇಲೆ ನಾನು ಈಗ ಕುಡಿಯಕತ್ತೀನಲ್ಲ ಈ ನೀರು, ಕಾದ ಕಬ್ಬಿಣ ಕರಗಿಸಿದ ಕಬ್ಬಿಣದ ನೀರು ನಾ ಕುಡಿತೀನಲ್ಲ, ಇದನ್ನು ಕುಡೀರಿ, ಇದು ಯಾಕೆ ಒಲ್ಲೆ, ಅದು ಯಾಕೆ ಬೇಕು? ನೀವು ಚಟಕ್ಕಾಗಿ, ನಿಮ್ಮ ಚಟಕ್ಕಾಗಿ, ನಿಮ್ಮ ಚಟ ನೀಗಿಸೋ ಸಲುವಾಗಿ ಗುರುವಿಗೆ ಆರೋಪ ಕೊಡ್ತೀರ. ನನ್ನೊಳಗೆ ಆ ತಾಕತ್ತದ, ಏನು ತಾಕತ್ತದ? ಹೆಂಡವನ್ನು ಮಜ್ಜಿಗೆ ಮಾಡ್ತಕ್ಕಂಥ ತಾಕತ್ತು, ಸಾಮರ್ಥ್ಯ, ಶಕ್ತಿ ಸಾಮರ್ಥ್ಯ ಅದ ನಿಂಬಲ್ಲಿ. ಅದ ಏನು? ಗುರುಗಳ ಬಲ್ಲಿ ಆ ಹೆಂಡ ಯಾವಾಗಲೂ ಗಡಿಗೆ ನೋಡ್ಬೇಕು ಶರೀಫ್ ಸರ್, ಗಡಿಗೆ ಇರ್ತದ ಅದು. ಆ ಗಡಿಗೆಯಾಗ ಏನಿರ್ತದು? ಬರೇ ಹೆಂಡನೇ ಇರ್ತಿತ್ತು, ಅದು ಶರಿನೇ ಇರ್ತಿತ್ತು, ಯಾವಾಗಲೂ ಕುಡ್ಕೊಂತ ಇರ್ತಿದ್ರು. ಆ ಶಕ್ತಿ ಸಾಮರ್ಥ್ಯ ಅವ್ರ ಬಳಿ ಇತ್ತು. ಅವಾಗ ಒಂದು ಸಲ ಹಿಂಗೆ ಕಾರ್ಯಕ್ರಮ ಧರ್ಮಸಭೆ ನಡೀತು. ಬ್ರಾಹ್ಮಣರು ಇದ್ರು. ಬ್ರಾಹ್ಮಣರು ಹಿಂಗೆ ಧರ್ಮಸಭೆ ನಡೆಯಕ್ಕೆ ಮೊದಲೇ ಶೀಲವಂತರು ಅವತ್ತಿನ ಕಾಲದೊಳಗೆ ಧರ್ಮಸಭೆ ನಡೆದಿತ್ತು. ಶರೀಫ್ ಸಾಬ್ರು ಅಲ್ಲಿಗೆ ಹೋದ್ರು. ಅವ್ರಂದ್ರೆ ಇವ ಯಾಕೆ ಬಂದಪ್ಪ ನಮ್ಮ ಸಭಕ, ಯಾವಾಗ ನೋಡು ಕುಡುಕ ಅಂದ್ರು. ಹುಡುಕ ಅದಾನ, ನಮ್ಮ ಸಭಕ್ಕೆ ಯಾಕೆ ಇವ ಬಂದ ಶರೀಫ ಅಂತ ತಿಳ್ಕೊಂಡಾಗ ಅವಾಗ ಅವ್ರು ಏನು ಹೋದ ಅಲ್ರಿ, ಶರಿಗಡಿಗೆ ತೊಗೊಂಬಂದಿರಿ, ಏ ಹಂಗೆ ಇದು ಧರ್ಮಸಭಾ ಅದ, ಒಳ್ಳೆ ಕಾರ್ಯಕ್ರಮ, ದೊಡ್ಡ ದೊಡ್ಡ ಮಂದಿ ಸ್ವಾಮಿಗಳು ಅದಾರ ಅಂದಾಗ, ಹೇ, ಇದಕ್ಕೆ ಹೆಂಡಂತ ಯಾರು ಕರಿತಾರ? ಇವು ಮಜ್ಜಿಗೆ ಅದಾವ ಅಂದ್ರು. ಏನಾದ್ರೆ ಅದ್ರೊಳಗೆ ಹಾಕೊಂಬಂದದ್ದು ಹೆಂಡನೇ ಹಾಕೊಂಬಂದ್ರೆ ಖರೆ, ಇವು ಮಜ್ಜಿಗೆ ಅದ ನೋಡ್ರಿ ಬೇಕಾರಂತ ತಿಳ್ಕೊಂಡು ಆ ಹೆಂಡದ ಕಡೆಗೆ ತಗೊಂಡು ಆ ಮಹಾತ್ಮರ ಕೈಯೊಳಗೆ ಹಾಕಿರೋ ಮಜ್ಜಿಗಿದ್ದು, ಅವು ಮಜ್ಜಿಗೆ ಆಗಿದ್ದು. ಹೆಂಡವನ್ನು ಮಜ್ಜಿಗೆ ಮಾಡ್ತಕ್ಕಂಥ ಸಾಮರ್ಥ್ಯ ಅವ್ರ ಬಳಿ ಇತ್ತು, ಗುರುಗಳ ಬಳಿ, ಶಿಷ್ಯರ ಬಳಿ. ಆ ಸಾಮರ್ಥ್ಯ, ಹೆಂಡವನ್ನು ಮಜ್ಜಿಗೆ ಮಾಡ್ತಕ್ಕಂಥ ಸಾಮರ್ಥ್ಯ ಇವ್ರಿಗೆ ಯಾರಿಗಾರ ಹಿಂದೆ ಕುಡಿಯೋರಿಗಿತ್ತೇನ್ರಿ? ಅದು ತಿಳ್ಕೊಬೇಕು. ಅದಕ್ಕೆ ಹೇಳಕತ್ತಾರ, ಅವರು ಮಾಡ್ತಾರಂತ ತಿಳ್ಕೊಂಡು ನಾವು ಮಾಡಬಾರ್ದು ಅಂತ ಹೇಳ್ತಾರೆ. ದೊಡ್ಡವರು ಮಾಡ್ತಾರಂತ ತಿಳ್ಕೊಂಡು ದೊಡ್ಡವರಲ್ಲಿ ದೊಡ್ಡ ಸಾಮರ್ಥ್ಯತೆ ಮಾಡಿರ್ಬೋದು ಖರೆ, ಆ ತಾಕತ್ತು, ಆ ಸಾಮರ್ಥ್ಯ, ಅವರ ಸ್ಥಿತಿ, ಅವ್ರ ಲೆವೆಲ್, ಅಷ್ಟು ಆ ಲೆವೆಲ್ಗೆ ನಾವು ಹೋಗಿವೇನು? ಗುರುಗಳು ಯಾವ ಅಂತಸ್ತಿನೊಳಗೆ ಇರ್ತಾರೆ, ಯಾವ ಸ್ಥಿತಿಗತಿಯೊಳಗೆ ಇರ್ತಾರ, ಆ ಲೆವೆಲ್ಗೆ ನಾವು ಶಿಷ್ಯರಾದವರು ಹೋಗಿರ್ತೇವೆ ಏನು? ಇಲ್ಲ ಅಲ್ರಿ. ಅದಕ್ಕೆ ಅವ್ರು ಇವತ್ತು ಹೇಳ್ತಾ ಇದ್ದಾರೆ, ಅದಕ್ಕೆ ಸಮಾಜದೊಳಗೆ ಕೆಡಕ್ಕೂ ಈ ಥರ ದಾರಿಗಳು ಸಿಗ್ತಾವಲ್ಲ, ಅದಕ್ಕೆ ಯಾರು ಶ್ರೇಷ್ಠ ಇರ್ತಾರ, ಮನೆಯೊಳಗೆ ದೊಡ್ಡವ್ರು ಇರ್ತಾರ, ಊರಿನೊಳಗೆ ದೊಡ್ಡವ್ರು ಇರ್ತಾರ, ಧರ್ಮ ಪ್ರಸಾರಕರು ಇರ್ತಾರ, ಅವರ ಆಚರಣೆ ಹೆಂಗಿರಬೇಕು ಅಂದ್ರೆ ಬಹಳ ಪರಿಶುದ್ಧವಾಗಿರಬೇಕು.